ನೋಡಿ, ಇವತ್ತಿನ ಒಂದು ವಿಷಯ ಪೂರ್ವ ಉತ್ತರ ಬೇಕು, ಪಶ್ಚಿಮ ದಕ್ಷಿಣ ಬೇಡ. ಎಲ್ರಿಗೂ ಈ ಒಂದು ಸಂಶಯ, ಡೌಟ್ ಇದ್ದೇ ಇರುತ್ತೆ. ಯಾಕೆ ನಮಗೆ ಪಶ್ಚಿಮ ದಕ್ಷಿಣ ಬೇಡ, ಪೂರ್ವ ಉತ್ತರನೇ ಬೇಕು ಯಾಕೆ? ಇಲ್ಲಿ ನಾವು ಪೂರ್ವ ಪಶ್ಚಿಮನ ಹೋಲಿಕೆ ಮಾಡಿದ್ರೆ, ಹಾಗೆ ಉತ್ತರ ದಕ್ಷಿಣನ ಹೋಲಿಕೆ ಮಾಡಿದ್ರೆ ಎಲ್ಲ ದಿಕ್ಕು ಕೂಡ ಒಂದು ಸಮನಾದ ಒಂದು ಅಂಶವನ್ನ, ಸಮನಾದ ಒಂದು ನಮಗೆ ಪರಿಗಣನೆಗೆ ಬರುತ್ತೆ. ಹೇಗೆ ನೋಡೋಣ. ಓಂ ಸಾಯಿರಾಮ್. ನಮಸ್ತೆ ಎಲ್ರಿಗೂ. ಇವತ್ತಿನ ಒಂದು ವಿಷಯ ಪೂರ್ವ ಹಾಗೆ ಉತ್ತರ ನಮಗೆ ಬೇಕು, ಪಶ್ಚಿಮ ದಕ್ಷಿಣ ಬೇಡ. ಇವತ್ತಿನ ಒಂದು ಟಾಪಿಕ್ ಯಾಕೆ ಒಂದು ನಮಗೆ ಪೂರ್ವ ಉತ್ತರ ಅದೃಷ್ಟ ಕೊಡುತ್ತಾ, ಪಶ್ಚಿಮ ದಕ್ಷಿಣ ನಮಗೆ ನಷ್ಟ ಮಾಡುತ್ತಾ? ಯಾಕೆ ನಾವು ಪೂರ್ವ ಮತ್ತೆ ಉತ್ತರ ದಿಕ್ಕನ್ನ ಅತಿ ಮುಖ್ಯವಾಗಿ ಅದೃಷ್ಟ ದಿಕ್ಕು, ಹಾಗೆ ಪಶ್ಚಿಮ ದಕ್ಷಿಣ ದುರಾದೃಷ್ಟ ದಿಕ್ಕು, ಯಾಕೆ ಒಂದು ಈ ಗೊಂದಲ? ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಪಶ್ಚಿಮ ದಕ್ಷಿಣ ಯಾಕೆ ಜನ ಬೇಡ ಅಂತಾರೆ, ಹಾಗೆ ಇದರಲ್ಲಿ ಒಂದು ಮುಖ್ಯವಾಗಿ ಪೂರ್ವ ಉತ್ತರ ಎಲ್ರೂ ಅದೃಷ್ಟ ಅಂತಾರೆ, ಬಟ್ ವಾಸ್ತುವಿನಲ್ಲಿ ನಾಲ್ಕು ದಿಕ್ಕು ಅದೃಷ್ಟನೇ, ನಾಲ್ಕು ದಿಕ್ಕಿಗೂ ಒಂದು ಪ್ರಮುಖವಾದ ಸ್ಥಾನ ಇದೆ, ನಾಲ್ಕು ದಿಕ್ಕು ಒಳ್ಳೆಯದೇ. ಆದರೆ vastu ಪ್ರಕಾರ ವಾಸ್ತುಬದ್ಧವಾಗಿ ಮನೆಯನ್ನ ನಿರ್ಮಾಣ ಮಾಡಿದ್ರೆ ಎಲ್ಲ ದಿಕ್ಕುಗಳು ಕೂಡ ಒಂದು ಅದೃಷ್ಟವನ್ನು ಕೊಡುತ್ತೆ. ಇಲ್ಲಿ ಪೂರ್ವ ಉತ್ತರ ಅಷ್ಟೇ ಅದೃಷ್ಟ ಅಲ್ಲ, ಪಶ್ಚಿಮ ದಕ್ಷಿಣ ಕೆಟ್ಟದ್ದು ಅಲ್ವೇ ಅಲ್ಲ. ಹಾಗೆ ಒಂದು ಇಲ್ಲಿ ನಾನೊಂದು ಫಾರ್ ಎಕ್ಸಾಂಪಲ್ ನಿಮ್ಗೆ ಉತ್ತರ ಉತ್ತರ ದಿಕ್ಕು ಒಳ್ಳೆಯದು ಅಂತ ನಿಮ್ಮ ಒಂದು ಭಾವನೆ, ಉತ್ತರ ದಿಕ್ಕು ಒಳ್ಳೆಯದೇ, ಹಾಗಂತ ದಕ್ಷಿಣ ಕೆಟ್ಟದ್ದು ಅಲ್ಲ. ಉತ್ತರದ ಒಂದು ಉದಾಹರಣೆಗೆ ಉತ್ತರ ದಿಕ್ಕು ಒಳ್ಳೆಯದು, ಉತ್ತರ ದಿಕ್ಕು ಒಳ್ಳೆಯದು ಅಂತ ಹೇಳಿ ನೀವು ಅಲ್ಲಿ ಯಾವ ಒಂದು ಸ್ಥಾನದಲ್ಲಿ ವಾಸ್ತುಬದ್ಧವಾಗಿ ಎಲ್ಲಿ ನಮ್ಮ ಒಂದು ಮುಖ್ಯ ದ್ವಾರ, ಗೇಟು, ಒಂದು ನಮ್ಮ ಮೇನ್ ಡೋರು, ಹಾಗೆ ನಮ್ಮ ಒಂದು ಅಡುಗೆ ಮನೆ, ಹಾಗೆ ಮಾಸ್ಟರ್ ಬೆಡ್ರೂಮು, ಬಾತ್ರೂಮು ಯಾವ ಒಂದು ಸ್ಥಾನದಲ್ಲಿ ಬಂದರೆ ಅದು ಅದೃಷ್ಟ ಆಗತ್ತೆ. ಯಾವುದೇ ದಿಕ್ಕಾಗ್ಲಿ, ಉತ್ತರನೇ ಆಗ್ಲಿ, ಪೂರ್ವನೇ ಆಗ್ಲಿ, ಪಶ್ಚಿಮ ಅಥವಾ ದಕ್ಷಿಣ, ಯಾವ ದಿಕ್ಕಾದ್ರೂ ಕೂಡ ನಾವು ಬರ್ತಕ್ಕಂತ ಉಚ್ಚ ಸ್ಥಾನದಲ್ಲಿ ನಾವು ಮೇನ್ ಡೋರನ್ನ, ಗೇಟನ್ನ, ಅಡುಗೆ ಮನೆಯನ್ನ, ಬೆಡ್ರೂಮ್ ಆಗ್ಲಿ ಎಲ್ಲವನ್ನು, ವಾಟರ್ ಟ್ಯಾಂಕು, ಬೋರ್ವೆಲ್ಲು, ನಮ್ಮ ಒಂದು ಸೆಪ್ಟಿಕ್ ಟ್ಯಾಂಕು, ಪಿಟ್ಗುಂಡಿ ಎಲ್ಲವನ್ನು ಒಂದು ಸರಿಯಾದ ಉಚ್ಚ ಸ್ಥಾನದಲ್ಲಿ ನಾವು ಕೊಟ್ಟರೆ, ಇಟ್ಟರೆ, ಆ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿದ್ರೆ ಅಲ್ಲಿ ನಮ್ಗೆ ದಕ್ಷಿಣ ದಿಕ್ಕು ಕೂಡ ಪಶ್ಚಿಮ ದಿಕ್ಕು ಕೂಡ ಅದೃಷ್ಟ ಕೊಟ್ಟೇ ಕೊಡುತ್ತೆ. ಹಾಗೆಯೇ ಉತ್ತರ ಪೂರ್ವ ಒಳ್ಳೆಯದು ಅಂತ ಹೇಳಿ ನಾವು ಅಲ್ಲಿ ವಾಸ್ತುವಿನಲ್ಲಿ ಒಂದು ದೋಷವನ್ನು ಮಾಡಿದ್ರೆ, ವಾಸ್ತುವಿನಲ್ಲಿ ನಾವು ಒಂದು ದೋಷವನ್ನು ಮಾಡಿ ನಾವು ಮನೆಯನ್ನ ನಿರ್ಮಾಣ ಮಾಡಿದ್ರೆ ಉತ್ತರ ದಿಕ್ಕು ಹಾಗೆ ಪೂರ್ವ ದಿಕ್ಕು ಎರಡೂ ಕೂಡ ನಮಗೆ ತುಂಬಾ ಒಂದು ಹಾನಿಯನ್ನ ಮಾಡುತ್ತೆ. ಹೀಗಾಗಿ ಉತ್ತರ ದಿಕ್ಕು ಹಾಗೆ ಪೂರ್ವ ದಿಕ್ಕು ಕೂಡ ನಾವು ವಾಸ್ತುಬದ್ಧವಾಗಿ ಮನೆಯನ್ನ ನಿರ್ಮಾಣ ಮಾಡಿದ್ರೆ ಮಾತ್ರ, ಹೇಗೆ vastu ಪ್ರಕಾರ ಒಂದು ಉತ್ತರ ದಿಕ್ಕನ್ನ ಹಾಗೆ ಪೂರ್ವ ದಿಕ್ಕನ್ನ ವಾಸ್ತುಬದ್ಧವಾಗಿ ನಿರ್ಮಾಣ ಮಾಡಿದ್ರೆ ಮಾತ್ರ ನಮಗೆ ಈ ಪೂರ್ವ ಹಾಗೆ ಉತ್ತರದಿಂದ ದಿಕ್ಕಿನ ಒಂದು ನಿವೇಶನ ಆಗ್ಲಿ, ಒಂದು ಮನೆಯನ್ನ ನಿರ್ಮಾಣ ಮಾಡಿದ್ಮೇಲೆ ನಮಗೆ ಅದರಿಂದ ಲಾಭ ಸಿಗತ್ತೆ. ಹಾಗೆ ಪಶ್ಚಿಮ ದಕ್ಷಿಣ, ಪಶ್ಚಿಮ ಹಾಗೆ ದಕ್ಷಿಣ ಇದರಲ್ಲೂ ಕೂಡ ನಾವು ವಾಸ್ತುಬದ್ಧವಾಗಿ ಕಟ್ಟಡವನ್ನು ನಿರ್ಮಾಣ ಮಾಡಿದ್ರೆ ಇಲ್ಲಿ ಕೂಡ ನಮ್ಗೆ ಅದೃಷ್ಟ ಸಿಕ್ಕೇ ಸಿಗುತ್ತೆ. ಯಾರು ಕೂಡ ಪಶ್ಚಿಮ ಹಾಗೆ ದಕ್ಷಿಣ ದಿಕ್ಕು ಇವೆರಡನ್ನೂ ನೀವು ತುಂಬಾ ಕೆಟ್ಟದ್ದು, ನಮಗೆ ಇಲ್ಲಿ ತುಂಬಾ ಹಾನಿ ಆಗತ್ತೆ ಅಂತ ಯಾರು ಕೂಡ ಭಾವನೆ ಮಾಡಿಕೊಳ್ಳಬೇಡಿ. ದಕ್ಷಿಣ ಹಾಗೆ ಪಶ್ಚಿಮ ದಿಕ್ಕು ಕೂಡ ತುಂಬಾ ಅಂದ್ರೆ ತುಂಬಾ ಅದೃಷ್ಟ ಕೊಟ್ಟೇ ಕೊಡುತ್ತೆ. ಹೀಗಾಗಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಪಶ್ಚಿಮ ಹಾಗೆ ದಕ್ಷಿಣ ದಿಕ್ಕಿನ ನಿವೇಶನವನ್ನ ಹೊಂದಿದಂತ ಎಲ್ಲರೂ ಕೂಡ ಭಯ ಪಡೋ ಅವಶ್ಯಕತೆ ಇಲ್ಲ. ವಾಸ್ತುಬದ್ಧವಾಗಿ ಒಂದು ಮನೆಯನ್ನ ನಿರ್ಮಾಣ ಮಾಡೋಣ. ಇದರಿಂದ ನಮ್ಗೆ ಅತಿ ಅದ್ಭುತವಾದ ಅತಿ ಅದ್ಭುತವಾದ ಒಂದು ಲಾಭ ಸಿಕ್ಕೇ ಸಿಗುತ್ತೆ. ಉದಾಹರಣೆಗೆ ನೀವು ಈಗ ಉತ್ತರ ದಿಕ್ಕು, ನಮ್ಗೆ ಉತ್ತರದ ಒಂದು ನಿವೇಶನ, ರೋಡು, ರಸ್ತೆ ಇದೆ, ಉತ್ತರಕ್ಕೆ ಇದೆ. ಇಲ್ಲಿ ಉತ್ತರ ಒಂದು ನಮ್ಗೆ ಅದೃಷ್ಟ ಕೊಡುವಂತ ಒಂದು ನಿವೇಶನ ಅಂತ ನಿಮ್ಮ ಭಾವನೆ. ಇಲ್ಲಿ ನಾವು ಏನಾದ್ರೂ ಮಾಡ್ಬಿಡೋಣ, ಇಲ್ಲಿ ಏನಾಗತ್ತೆ ನೋಡಿ, ಒಂದು ನಮ್ಮ ಒಂದು ಎಂಟ್ರೆನ್ಸ್ ಈಶಾನ್ಯದಲ್ಲಿ ಬರ್ಬೇಕು, ನಮ್ಮ ಒಂದು ಎಂಟ್ರೆನ್ಸ್ ಈಶಾನ್ಯದಲ್ಲಿ ಬರ್ಬೇಕು. ಅದೇ ನೀವು, ನಾನು ತುಂಬಾ ಕಡೆಗಳಲ್ಲಿ ನೋಡಿದ್ದೀನಿ, ಉತ್ತರದ ವಾಯುವ್ಯಕ್ಕೆ ಉತ್ತರದ ವಾಯುವ್ಯಕ್ಕೆ ಎಂಟ್ರೆನ್ಸ್ ಕೊಟ್ಟಿದ್ದಾರೆ, ಗೇಟ್ ಕೊಟ್ಟಿದ್ದಾರೆ. ಗೇಟು ಎಲ್ಲಿ? ಉತ್ತರದ ವಾಯುವ್ಯಕ್ಕೆ ಗೇಟು. ಇಲ್ಲಿ ನೀವು ಎಂಟ್ರೆನ್ಸ್ ಪ್ರವೇಶವನ್ನು ಮಾಡಿದ್ರೆ ಈ ಉತ್ತರ ದಿಕ್ಕು ಕೂಡ ಈ ಉತ್ತರ ದಿಕ್ಕು ಕೂಡ ನಿಮ್ಗೆ ಅತಿ ಅಂದ್ರೆ ಅತಿ ನಿಮ್ಗೆ ಅಪಾಯಕಾರಿ ಹಾನಿಯನ್ನ ಮಾಡುತ್ತೆ. ಉತ್ತರ ದಿಕ್ಕು ಒಳ್ಳೆಯದೆ, ಬಟ್ ಏನಾಗತ್ತೆ ಇಲ್ಲಿ ನೀವು ಉತ್ತರದ ವಾಯುವ್ಯಕ್ಕೆ ನೀಚ ಸ್ಥಾನದಿಂದ ಪ್ರವೇಶವನ್ನ ಮಾಡ್ತೀರಾ. ಇದು ಉತ್ತರ ದಿಕ್ಕು ನಿಮ್ಮ ಒಂದು ಪ್ರಕಾರ ಒಳ್ಳೆಯ ದಿಕ್ಕು, ನಮ್ಗೆ ಒಳ್ಳೆಯದನ್ನ ಮಾಡುತ್ತೆ ಅಂತ ನಿಮ್ಮ ಭಾವನೆ. ಆದ್ರೆ ಇಲ್ಲಿ ಕೂಡ ನೀವು ತಪ್ಪನ್ನ ಮಾಡ್ತೀರಾ. ಇಲ್ಲಿ ನೀವು ಗೇಟ್ ಅನ್ನ ನೀಚ ಸ್ಥಾನದಲ್ಲಿ ಕೊಟ್ಟು, ಪ್ರವೇಶವನ್ನು ನೀಚ ಸ್ಥಾನದಲ್ಲಿ ಕೊಟ್ಟು ಈ ಉತ್ತರ ದಿಕ್ಕು ಕೂಡ ನಿಮ್ಗೆ ತುಂಬಾ ಹಾನಿ ಮಾಡುತ್ತೆ. ಈ ದಕ್ಷಿಣ ದಕ್ಷಿಣ ನೀವು ಕೆಟ್ಟದಂತ ನೀವು ಅನ್ಕೊಂತೀರಾ. ದಕ್ಷಿಣದಲ್ಲಿ ಆಗ್ನೇಯದಲ್ಲಿ ಎಂಟ್ರೆನ್ಸ್ ಕೊಟ್ರೆ, ದಕ್ಷಿಣ ಆಗ್ನೇಯದಲ್ಲಿ ಎಂಟ್ರೆನ್ಸ್ ಕೊಟ್ರೆ, ಇಲ್ಲಿ ನೀವು ಗೇಟ್ ಅನ್ನ ಮಾಡಿದ್ರೆ, ಮೇನ್ ಡೋರ್ ಅನ್ನ ಮಾಡಿದ್ರೆ, ಇಲ್ಲಿ ದಕ್ಷಿಣದ ಆಗ್ನೇಯ ಒಂದು ದಕ್ಷಿಣ ನಿವೇಶನ ಉತ್ತರ ದಿಕ್ಕಿನಕ್ಕಿಂತನೂ ನಿಮಗೆ ಉತ್ತರದ ವಾಯುವ್ಯ, ಸ್ಪೆಷಲಿ ನಾನು ಪ್ರಮುಖವಾಗಿ ಮಾತನಾಡುತ್ತಿರುವುದು ಉತ್ತರದ ವಾಯುವ್ಯ ಪ್ರವೇಶ ದ್ವಾರ ಇರ್ತಕ್ಕಂತ ಒಂದು ಮನೆಗಿನ್ನ ದಕ್ಷಿಣದ ಆಗ್ನೇಯದಲ್ಲಿ ಇರ್ತಕ್ಕಂತ ಒಂದು ಪ್ರವೇಶ ಇರ್ತಕ್ಕಂತ ಮನೆಯು ನಿಮಗೆ ಅತಿ ಅದ್ಭುತವಾದ ಲಾಭವನ್ನು ಕೊಡುತ್ತೆ. ಇಲ್ಲಿ ನಿಮಗೆ ಲಾಸ್ ಆಗತ್ತೆ, ಇಲ್ಲಿ ನಿಮಗೆ ಪ್ರಾಫಿಟ್ ಆಗತ್ತೆ, ಲಾಭ ಸಿಗತ್ತೆ. ದಕ್ಷಿಣ ದಿಕ್ಕು ಕೆಟ್ಟದ್ದು ಅಲ್ವೇ ಅಲ್ಲ, ತುಂಬಾ ಒಂದು ಒಳ್ಳೆಯದು. ಹಾಗೆ ನೀವು ಉತ್ತರದ ಒಂದು ಈಶಾನ್ಯದಲ್ಲಿ ಕೊಡ್ಬೇಕು, ಅದನ್ನ ಬಿಟ್ಟು ವಾಯುವ್ಯದಲ್ಲಿ ಕೊಟ್ರೆ ನಿಮ್ಗೆ ಕೆಟ್ಟ ಪರಿಣಾಮ ಆಗತ್ತೆ. ಹಾಗೆಯೇ ಒಂದು ನೀವು ನೈಋತ್ಯ, ಇದು ದಕ್ಷಿಣದ ನೈಋತ್ಯ, ದಕ್ಷಿಣದ ನೈಋತ್ಯಕ್ಕೆ ಕೊಟ್ರೆ ಇಲ್ಲಿ ದಕ್ಷಿಣದಲ್ಲೂ ನಿಮ್ಗೆ, ನಾನು ಉತ್ತರದ ಬಗ್ಗೆ ಅಷ್ಟೇ ಹೇಳ್ತಾ ಇಲ್ಲ, ದಕ್ಷಿಣ ದಿಕ್ಕಿನಲ್ಲಿ ಒಂದು ನೀವು ನೈಋತ್ಯ ಭಾಗದಲ್ಲಿ ನೈಋತ್ಯ ಭಾಗದಲ್ಲಿ ಎಂಟ್ರೆನ್ಸ್ ಅನ್ನ ಕೊಟ್ರೆ ಇದು ಕೂಡ ಎಲ್ಲಕ್ಕಿನ್ನ ನೈಋತ್ಯ ಭಾಗದಲ್ಲಿ ಎಂಟ್ರೆನ್ಸ್ ಆಗ್ಲೇಬಾರ್ದು. ಎಲ್ರೂ ಅರ್ಥ ಮಾಡ್ಕೊಳ್ರಿ, ದಕ್ಷಿಣ ದಿಕ್ಕಲ್ಲೂ ನಿಮ್ಗೆ ದಕ್ಷಿಣ ದಿಕ್ಕಿನಲ್ಲಿ ನೈಋತ್ಯ ಭಾಗದಲ್ಲಿ ಎಂಟ್ರೆನ್ಸ್ ಆಗಬಾರದು. ದಕ್ಷಿಣದ ಆಗ್ನೇಯಕ್ಕೆ ಎಂಟ್ರೆನ್ಸ್ ಆದ್ರೆ ಇದು ಒಂದು ಒಳ್ಳೆಯ ನಿಮ್ಗೆ ಉತ್ತಮ ಫಲಿತಾಂಶವನ್ನು, ಉತ್ತಮ ಒಂದು ನಿಮಗೆ ಆರೋಗ್ಯಕರವಾಗಿ ಇರ್ತಕ್ಕಂತ ಒಂದು ಫಲಿತಾಂಶಗಳನ್ನ ನಿಮ್ಗೆ ದಕ್ಷಿಣ ದಿಕ್ಕು ಕೊಡುತ್ತೆ. ಹಾಗೆ ಪೂರ್ವ ದಿಕ್ಕು, ಪೂರ್ವ ದಿಕ್ಕು ಅಂದ ತಕ್ಷಣ ನಮ್ಗೆ ಪೂರ್ವ ದಿಕ್ಕು ಒಳ್ಳೆಯದೆ. ಹಾಗಂತ ಹೇಳಿ ನೀವು ಎಲ್ಲಿ ಪೂರ್ವದ ಆಗ್ನೇಯದಲ್ಲಿ ಎಂಟ್ರೆನ್ಸ್ ಕೊಟ್ರೆ, ಪ್ರವೇಶವನ್ನು ಮಾಡಿದ್ರೆ ಪಶ್ಚಿಮ ದಿಕ್ಕಿನಕ್ಕಿಂತಲೂ ಹೆಚ್ಚು ಅಪಾಯಕಾರಿಯನ್ನು ನಿಮಗೆ ಪೂರ್ವ ದಿಕ್ಕು ಕೊಡುತ್ತೆ. ಹೇಗೆ ಒಂದು ಪಶ್ಚಿಮದ ಒಂದು ನಾವು ವಾಯುವ್ಯಕ್ಕೆ ಎಂಟ್ರೆನ್ಸ್, ಪಶ್ಚಿಮದ ವಾಯುವ್ಯಕ್ಕೆ ಎಂಟ್ರೆನ್ಸ್ ಇರ್ತಕ್ಕಂಥ ಮನೆಯನ್ನ ನಾವು ಹೋಲಿಕೆ ಮಾಡಿದ್ರೆ ಪೂರ್ವದ ಆಗ್ನೇಯದಲ್ಲಿ ಇರ್ತಕ್ಕಂಥ ಮನೆಗೆ ಪಶ್ಚಿಮದ ವಾಯುವ್ಯ ಇದು ತುಂಬಾ ಒಂದು ಒಳ್ಳೆಯ ಒಂದು ನಮಗೆ ಉತ್ತಮವಾದ ಫಲಿತಾಂಶವನ್ನು ಕೊಡುತ್ತೆ, ಉತ್ತಮವಾದ ಒಂದು ನಮಗೆ ಆ ಲಾಭದಾಯಕ ಒಂದು ಆ ರಿಸಲ್ಟ್ ಇದರಿಂದ ಸಿಗುತ್ತೆ. ಹಾಗೆ ನಮ್ಗೆ ಪೂರ್ವ ದಿಕ್ಕಿನ ಒಂದು ಮನೆ ನಮ್ಗೆ ಅದೃಷ್ಟ ಅಂತ ನಾವು ಅನ್ಕೊಂಡಿದೀವಿ. ಬಟ್ ಇಲ್ಲಿ ಏನಾಗಿದೆ, ನಾವು ಪ್ರವೇಶವನ್ನ ನಮ್ಮ ಒಂದು ಗೇಟ್ ಅನ್ನ ನಾವು ಪೂರ್ವದ ಆಗ್ನೇಯಕ್ಕೆ ಕೊಟ್ಟಿದ್ದೀವಿ. ಇದು ಒಂದು ತುಂಬಾ ನಮ್ಗೆ ಅಪಾಯಕಾರಿ, ಇದು ಅಪಾಯಕಾರಿಯಾದಂತ vastu ದೋಷ ಆಗತ್ತೆ. ಹಾಗೆಯೇ ನಮ್ಗೆ ಪಶ್ಚಿಮದ ಒಂದು ವಾಯುವ್ಯದಲ್ಲಿ ಇರ್ತಕ್ಕಂತ ಒಂದು ಮನೆ ತುಂಬಾ ಒಂದು ಒಳ್ಳೆಯದು. ಇದು ಪೂರ್ವದ ಮನೆ ಅಂತ ನಾವು ಅನ್ಕೊಂಡಿದೀವಿ, ಬಟ್ ಇಲ್ಲಿ vastu ದೋಷ ಆಗಿದೆ. ನೀಚ ಸ್ಥಾನದಲ್ಲಿ ನಮ್ಮ ಒಂದು ಗೇಟ್ ಬಂದಿದೆ, ಪ್ರವೇಶ ಬಂದಿದೆ. ಇದರಿಂದ ಪಶ್ಚಿಮ ದಿಕ್ಕಿನ ಕ್ಕಿಂತಲೂ ಕೆಟ್ಟದ್ದು ನಮ್ಮ ಒಂದು ಪೂರ್ವ ದಿಕ್ಕಿನ ಒಂದು ನಿವೇಶನ, ಒಂದು ಕಟ್ಟಡ ಆಗತ್ತೆ. ಹೀಗಾಗಿ ಯಾವುದೇ ದಿಕ್ಕಿರ್ಲಿ, ನಮ್ಗೆ ಒಂದು ಪೂರ್ವ ಇರ್ಲಿ, ಉತ್ತರ ಇರ್ಲಿ, ಪಶ್ಚಿಮ ಇರ್ಲಿ, ದಕ್ಷಿಣನೇ ಇರ್ಲಿ, ಯಾವುದೇ ದಿಕ್ಕಿದ್ರೂ ಕೂಡ ನಮ್ಗೆ ವಾಸ್ತುಬದ್ಧವಾಗಿ ನಾವು ಮನೆಯನ್ನ ನಿರ್ಮಾಣ ಮಾಡಿದ್ರೆ ಮಾತ್ರ ನಮಗೆ ಉತ್ತಮ ಒಂದು ಫಲಿತಾಂಶ, ಆ ಮನೆಯಿಂದ ನಮ್ಗೆ ಉತ್ತಮ ಅಭಿವೃದ್ಧಿ ಸಿಕ್ಕೇ ಸಿಗತ್ತೆ. ಅದೇ ನಾವು ಉತ್ತರ ಪೂರ್ವ ಅಂತ ಹೇಳಿ ಇಲ್ಲಿ ಏನಾದ್ರೂ vastu ದೋಷವನ್ನು ಮಾಡಿದ್ರೆ ಅದರಿಂದ ನಮ್ಗೆ ಖಂಡಿತವಾಗ್ಲೂ ಉತ್ತಮ ಫಲಿತಾಂಶಗಳು ಸಿಗಲ್ಲ. ಒಂದು ನಮ್ಗೆ ನಮ್ಗೆ ಆಘಾತಕಾರಿ ಹಾನಿಕಾರಕ ಒಂದು ವಿಷಯಗಳು ಆಗತ್ತೆ. ಪಶ್ಚಿಮ, ದಕ್ಷಿಣ ಹಾಗೆ ಪೂರ್ವ, ಉತ್ತರ ನಾಲ್ಕು ದಿಕ್ಕಿಗೂ ಒಂದು ಮುಖ್ಯವಾದ ಪ್ರಮುಖವಾದ ಅಂಶಗಳು ಇದ್ದೇ ಇದೆ. ಹೀಗಾಗಿ ಯಾವ ದಿಕ್ಕನ್ನು ಕೂಡ ನಾವು ಕಡಿಮೆ ಹಾಗೆ ಹೆಚ್ಚು ಅಂತ ನಾವು ಪರಿಗಣನೆ ಮಾಡಬಾರದು. ಹಾಗೆ ಒಂದು ನಮ್ಗೆ ಉತ್ತರ ಹಾಗೆ ಪೂರ್ವ ದಿಕ್ಕು ನಿವೇಶನ ಸಿಕ್ಕಿದೆ ಅಂತ ಹೇಗೋ ನಾವು ಮನೆಯನ್ನ ನಿರ್ಮಾಣ ಮಾಡಬಾರದು. ಇದರಿಂದ ತುಂಬಾ ಒಂದು ನಿಮಗೆ ಹಾನಿ ಆಗೇ ಆಗತ್ತೆ. ಹಾಗೆ ಪಶ್ಚಿಮ, ದಕ್ಷಿಣ ಹಾಗೆ ಪೂರ್ವ, ಉತ್ತರ ನಾಲ್ಕು ದಿಕ್ಕಿಗೂ ಒಂದೊಂದು ನಾವು ಬೆಲೆಯನ್ನ ಕೊಡೋಣ, ಒಂದು ಒಳ್ಳೆ ಕಟ್ಟಡವನ್ನು ನಿರ್ಮಾಣ ಮಾಡೋಣ. ಹೀಗಾಗಿ ಈ ಒಂದು ಇವತ್ತಿನ ಒಂದು ವಿಷಯದಲ್ಲಿ ನಾನು ಯಾರು ಕೂಡ ಪಶ್ಚಿಮ ದಕ್ಷಿಣ ಅಂತ ಭೇದ ಭಾವ, ಉತ್ತರ ಮತ್ತೆ ಪೂರ್ವ ಅಂತ ಭೇದ ಭಾವ ಮಾಡದೇನೆ ಎಲ್ಲ ದಿಕ್ಕಿಗೂ ಕೂಡ ನಾವು ಒಂದು ಪ್ರಮುಖವಾದ ಒಂದು ಆ ಬೆಲೆ ಇದ್ದೇ ಇರುತ್ತೆ. ಹಾಗೆ ವಾಸ್ತುಬದ್ಧವಾಗಿ ನಾವು vastu ಪಾಲನೆಯನ್ನ ಮಾಡಿ ಮನೆಯನ್ನ ನಿರ್ಮಾಣ ಮಾಡೋಣ, ಎಲ್ರಿಗೂ ಒಳ್ಳೆಯದು ಹಾಗೆ ಆಗುತ್ತೆ. ಹೀಗಾಗಿ ಇವತ್ತಿನ ಒಂದು ವಿಷಯದಲ್ಲಿ ನಾನು ನಾಲ್ಕು ದಿಕ್ಕಿನ ಒಂದು ಒಳ್ಳೆಯ ಒಂದು ಪರಿಣಾಮಗಳನ್ನ, ಕೆಟ್ಟ ಪರಿಣಾಮಗಳನ್ನ ನಾನು ನಿಮಗೆ ಇವತ್ತು ಒಂದು ತಿಳಿಸಿದ್ದೇನೆ. ಮುಂದಿನ ಒಂದು ವಿಡಿಯೋಗಳಲ್ಲಿ ನಾನು ಮತ್ತು ಅತಿ ಹೆಚ್ಚಿನ ಒಂದು ವಾಸ್ತುಬದ್ಧವಾದ ಪರಿಕಲ್ಪನೆಗಳನ್ನ ನಿಮ್ಮ ಮುಂದೆ ಇಡ್ತೀನಿ. ಹಾಗೆ ನನ್ನ ಒಂದು ವಿಡಿಯೋಗಳನ್ನ ತುಂಬಾ ಜನ, ತುಂಬಾ ಅಂದ್ರೆ ತುಂಬಾ ಜನ ನನಗೆ ನೀವು ನನ್ನ ವಿಡಿಯೋಗಳನ್ನ ನೋಡಿ ತುಂಬಾ ಇಷ್ಟಪಟ್ಟಿದ್ದೀರಿ. ಹಾಗೆ ನಿಮ್ಮ ಒಂದು ಎಲ್ಲ ಒಂದು ಅಭಿಪ್ರಾಯಗಳನ್ನ ನನಗೆ ಫೋನಿನ ಮೂಲಕ, ವಾಟ್ಸಪ್ ಮೂಲಕ ನೀವು ಕಮೆಂಟ್ ಮಾಡ್ತಾ ಇದ್ದೀರಾ, ತಿಳಿಸ್ತಾ ಇದ್ದೀರಾ. ಹಾಗೆ ನಿಮಗೆ ನನ್ನ ಕಡೆಯಿಂದ ಹೃದಯಪೂರ್ವಕ ಅಭಿನಂದನೆಗಳು. ಹಾಗೆ ಯಾರಿಗಾದರೂ ಬ್ಲೂ ಪ್ರಿಂಟ್ಗಾಗಿ, ನೀಲಿ ನಕ್ಷೆಗಾಗಿ, ಹಾಗೆ ನಿಮ್ಮ ಒಂದು ಪ್ಲಾನ್ಗಳಲ್ಲಿ ಏನಾದ್ರೂ ಕರೆಕ್ಷನ್ಸ್ ಇದ್ದರೆ ಅದಕ್ಕೂ ನನಗೆ ಕಾಲ್ ಮಾಡ್ತಾ ಇದ್ದೀರಾ. ಇದೆಲ್ಲದಕ್ಕೂ ನಿಮಗೆ ನನ್ನ ಕಡೆಯಿಂದ ಅಭಿನಂದನೆಗಳು. ಹಾಗೆ ಒಂದು ನಿಮಗೆ ನನ್ನ ಕಡೆಯಿಂದ ಒಂದು ಧನ್ಯವಾದ. ಹಾಗೆ ಯಾರಿಗಾದರೂ ಇನ್ನು ಮುಂದೆ ನಿಮ್ಮ ಒಂದು ಪ್ಲಾನ್ಗಳು, ನೀಲಿ ನಕ್ಷೆ ಬೇಕಿದ್ದಲ್ಲಿ ನಮ್ಮನ್ನ ಸಂಪರ್ಕ ಮಾಡಿ. ಒಂದು ಮುಂದಿನ ಒಂದು ವಿಡಿಯೋದಲ್ಲಿ ನಾನು ಸಿಗ್ತೀನಿ. ನಿಮ್ಮೆಲ್ಲರಿಗೂ ಪ್ರೀತಿ ಪೂರ್ವಕ ಧನ್ಯವಾದಗಳು.